ಹದಿನೈದು ಲಕ್ಷ ರೂ ಖರ್ಚು ಮಾಡಿ ಶೌಚಾಲಯ ನಿರ್ಮಾಣವಾದರೂ ಇದುವರೆಗೆ ಸಾರ್ವಜನಿಕರಿಗೆ ಉಪಯೋಗವಾಗಿಲ್ಲ ಎಂದು ಹುಸೇನ್.ಎಸ್.ಐನಾಪುರ್ ಆಕ್ರೋಶ ವ್ಯಕ್ತಪಡಿಸಿದರು. ಶೌಚಾಲಯ ಇದೆ, ಆದರೆ ಜನತೆಯ ಉಪಯೋಗಕ್ಕಿಲ್ಲ. ಪುರಸಭೆಯಿಂದ ನಿರ್ಮಾಣ ಮಾಡಿದ ಸಾರ್ವಜನಿಕ ಶೌಚಾಲಯಗಳ ಸಾರ್ವಜನಿಕ ಉಪಯೋಗಕ್ಕೆ ಮಾಡಿಕೊಡುವಂತೆ ಹದಿನೈದನೇ ವಾರ್ಡಿನ ಸದಸ್ಯರಾದ ಹುಸೇನ್.ಎಸ್.ಐನಾಪುರ್ ಪುರಸಭೆ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದರೂ ಅವರ ಮನವಿಯನ್ನು ಪುರಸ್ಕರಿಸದೇ ಇದ್ದದ್ದಕ್ಕೆ ಅವರೇ ಖುದ್ದಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಕೈಗೆತ್ತಿಕೊಂಡರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಹದಿನೈದನೇ ವಾರ್ಡಿನಲ್ಲಿ ಹದಿನೈದು ಲಕ್ಷ ರೂ ವೆಚ್ಚದಲ್ಲಿ ಸ್ತ್ರೀಯರಿಗೆ ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಮಾಡಿದ್ದು, ಎರಡು ತಿಂಗಳಾದರೂ ಇದುವರೆಗೂ ಸ್ತ್ರೀಯರಿಗೆ ಸಾರ್ವಜನಿಕ ಶೌಚಾಲಯ ಉಪಯೋಗವಾಗಿಲ್ಲವೆಂದು ಹದಿನೈದನೇ ವಾರ್ಡಿನ ಸದಸ್ಯರಾದ ಹುಸೇನ್.ಎಸ್.ಐನಾಪುರ್ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಮುಚ್ಚಿದ ಶೌಚಾಲಯದ ಬಾಗಿಲದ ಕೀಲಿಗಳನ್ನು ತೆಗೆದು ಖುದ್ದು ತಾವೇ ಸ್ವಚ್ಛಗೊಳಿಸಿ ಸಾರ್ವಜನಿಕರಿಗೆ ಶೌಚಾಲಯ ಉಪಯೋಗಕ್ಕೆ ಅನುಕೂಲ ಮಾಡಿಕೊಟ್ಟರು.
ಸರ, ನಾ ಹದಿನೈದು ವಾರ್ಡಿನ ಮೆಂಬರ. ಇದು ಪೈಖಾನಿ ಕಾಂಟ್ರಾಕ್ಟರ್ ಕೊಟ್ಟು ಹದಿನೈದು ಲಕ್ಷ ರೂಪಾಯಿಗೆ ಎಲ್ಲ ಕೆಲಸ ಮುಗೀತು. ಕೆಲಸ ಮುಗಿದ ಬಂತ ಇಂಜಿನಿಯರ್ ಸಾಹೇಬರಿಗೆ ಇದೊಂದು ಚಾಲೂ ಮಾಡಿ ನೀರಿನ ಸೌಕರ್ಯ ಮಾಡಿಕೊಡ್ರಿ ಅಂತನ್ನಿ. ಇದು ಕಾಂಟ್ರಾಕ್ಟರ್ ಕಡೆ ನಾ ಎರಡು ಒಂದು ತಿಂಗಳ ಮಟ್ಟ ಚಾವಿ ಕಾಂಟ್ರಾಕ್ಟರ್ ಕಡೆ ಇತ್ತು. ಇಂಜಿನಿಯರ್ ಸಾಹೇಬ್ರಿಗೆ ಹೇಳಿದ್ರೆ ಚಾವಿ ಇಸದ್ ಕೊಡ್ರಿ, ನಾರ ಹೋಗಿ ತೆಗೆದು ಅದು ಹೆಣ್ಮಕ್ಳಿಗೆ ಅನುಕೂಲ ಮಾಡಿಕೊಡ್ತೀನಿ ಅಂದರು. ಅವರು ಇಲ್ಲ. ಸ್ವತಃ ನಾ ಕಾಂಟ್ರಾಕ್ಟರ್ ಕಡೆಯಿಂದ ಚಾವಿ ಇಸ್ಕೊಂಡ್ಬಂದು ಪೈಖಾನೆಗಳು ಚಾಲೂ ಮಾಡಾಕತ್ತೀನಿ. ಇದಕ್ಕೆ ನೀರ್ನು ಇಲ್ಲ, ಏನೂ ಇಲ್ಲ. ಇದ್ರ ಪರಿಸ್ಥಿತಿ ಏನೇನಾಗೈತಿ ಏನೇನಿಲ್ಲ ನೋಡಾಕತ್ತೀನಿ ಸರ. ದಯವಿಟ್ಟು ನೀವು ನೋಡ್ರಿ ಸರ್ ಕಣ್ಣಿಲ್ಲಿ. ನಮ್ಮ ಮೆಂಬರ್ಗಳ ಪರಿಸ್ಥಿತಿ ಈ ಥರ ಐತ್ರಿ. ಕೆಲಸ ಚಾಲೂ ಆದ ಬಳಕ, ಮುಗಿದ ಬಳಕ, ಇದು ಮುಗಿದ ಕೆಲಸ ಇದು ನಾವು ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ಯಾವುದೋ ಒಂದು ಚೀಫ್ ಆಫೀಸರ್ ಕಡೆ ಇಲ್ಲ, ಒಂದು ಇಂಜಿನಿಯರ್ ಕಡೆ ಇಲ್ಲ, ಒಂದು ಇದು ಮಾಡಿದಂಥ ಕೆಲಸದವನ ಕಡೆನೂ ಇಲ್ಲ. ಹೆಣ್ಮಕ್ಳಿಗೆಲ್ಲ ಪ್ರಾಬ್ಲಮ್ ಆಗಿ ಸ್ವತಃ ಹೆಣ್ಮಕ್ಳ ಮನೆಗೆ ಬಂದಿದ್ದಕ್ಕೆ ನಾ ಬಂದು ನಾನು ಸ್ವತಃ ಇದು ಮಾಡಾಕತ್ತೀನಿ. ಈಗಾದ್ರೂ ನೀರಿನ ಸೌಕರ್ಯ ಇಲ್ಲ ಇದಕ್ಕೆ. ಚಾವಿ ಎಲ್ಲಿ ಇಟ್ಟಾರಪ್ಪ ಅವು? ಎರಡು ಚಾವಿ ರೂಮ್ ತುಂಬ ಚಾಲು ಆಗೋಲ್ಲ ಇವು. ಉಳ್ಕಿದ ಚಾವಿಗಳು ಎಲ್ಲಿಟ್ಟಾರ?
ಇದ್ರ ಎರಡು ಚಾವಿ ಅದಾವ ಸರ. ಅದಕ್ಕೆ ಕಾಂಟ್ರಾಕ್ಟರ್ ಕಡೆ ಎರಡು ಚಾವಿ ಅದಾವ ಅಂತ ಹೇಳ್ತೀನಿ. ಹೋಗಿ ವಾಪಸ್ ಬಂದು ಎಲ್ಲ ರೂಮ್ ಚಾವಿ ತೆಗಿತೀನಿ ಸರ್. ನಮಸ್ಕಾರ. ನೀರು ಇರ್ಲಿಲ್ಲ ಅಂದ್ರೆ ಪಾಪ ಬಂದಾರ ಕುಂತ ಹೋಗ್ತಾರ. ವರ್ಷಾನ್ಗಟ್ಲೆ ಬಿಟ್ರೆ ಯಾರು ಕುಂದಿರ್ಬೇಕು ಪಾಪ ಜನ? ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು? ಅವ್ರ ಗಂಡ್ಮಕ್ಳು ಎಲ್ಲಾರ ಒಂದ ಒತ್ತ ಕಡೆ ಕುಂದಿರ್ತಾರ. ಹೆಣ್ಮಕ್ಳಿಗೆ ಸ್ವಲ್ಪ ಆಸ ಅನ್ನೋದು ಬೇಕಲ್ಲ ಪಾಪ.